ಪ್ರಭು ಯೇಸು ಕ್ರಿಸ್ತರ ಅತಿ ಉನ್ನತವಾದಂತಹ ನಾಮದಲ್ಲಿ ನಿಮ್ಮನ್ನು ವಂದಿಸ್ತಾ ಇದ್ದೇನೆ. ಇವತ್ತಿನ ದಿನ ನಾವು ಧ್ಯಾನಿಸಲಿರುವಂತಹ ವಿಷಯ ಪ್ರಭು ಯೇಸು ಸ್ವಾಮಿಯ ಮರಣದ ಅಗತ್ಯತೆ. ನಿಜವಾಗ್ಲೂ ಕೂಡ ಯೇಸು ಸ್ವಾಮಿ ಮರಣವನ್ನು ಅನುಭವಿಸ್ಬೇಕಾಗಿತ್ತ? ಕೆಲವರು ಪ್ರಶ್ನೆ ಕೇಳ್ತಾರೆ, ಯೇಸು ಸ್ವಾಮಿ ದೇವರಲ್ವಾ, ಮರಣವನ್ನು ಬಿಟ್ಟು ಅವ್ರಿಗೆ ಬೇರೆ ವಿಧಾನ ಯಾವುದೂ ಕೂಡ ಇರಲಿಲ್ವಾ? ಈ ರೀತಿಯಲ್ಲಿ ಪ್ರಶ್ನೆಯನ್ನು ಕೇಳ್ತಾರೆ. ಆದರೆ ಇವತ್ತಿನ ದಿನ ನಾವು ಧ್ಯಾನಿಸ್ತಾ ಇದ್ದೀವಿ, ಯೇಸು ಸ್ವಾಮಿ ಯಾಕೆ ಮರಣವನ್ನು ಅಪ್ತಾರೆ, ಯಾಕೆ ಮರಣವನ್ನು ಅಪ್ಪಿ ಅದರ ಮುಖಾಂತರ ನಮಗೆ ಜೀವೋದ್ಧಾರವನ್ನು ತರ್ತಾರೆ. ಇದನ್ನು ನಾವು ಇವತ್ತಿನ ದಿನ ಧ್ಯಾನ ಮಾಡೋಣ. ಮೊದಲನೇದಾಗಿ ರೋಮನರಿಗೆ ಬರೆದ ಪತ್ರ ಐದನೇ ಅಧ್ಯಾಯ ಎಂಟನೇ ವಾಕ್ಯ. ರೋಮನರಿಗೆ ಬರೆದ ಪತ್ರ ಐದನೇ ಅಧ್ಯಾಯ ಎಂಟನೇ ವಾಕ್ಯ. ಆದರೆ ನಾವಿನ್ನೂ ಪಾಪಿಗಳಿರುವಾಗಲೇ ಕ್ರಿಸ್ತ ಯೇಸು ನಮಗೋಸ್ಕರ ಪ್ರಾಣತ್ಯಾಗ ಮಾಡಿದರು. ಇದರಿಂದ ನಮ್ಮ ಮೇಲೆ ದೇವರಿಗಿರುವ ಪ್ರೀತಿ ಎಷ್ಟೆಂದು ವ್ಯಕ್ತವಾಗುತ್ತದೆ. ಈ ವಾಕ್ಯವನ್ನು ಧ್ಯಾನಿಸಬೇಕಾದ್ರೆ ದೇವರ ಪ್ರೀತಿಯನ್ನು ನಾವು ಕಾಣ್ತಾ ಇದ್ದೇವೆ. ಪ್ರಭು ಯೇಸು ಸ್ವಾಮಿ ನಾವು ಪಾಪಿಗಳಿರುವಾಗಲೇ ನಮ್ಮನ್ನು ಪ್ರೀತಿಸಿ ನಮಗೋಸ್ಕರ ಪ್ರಾಣವನ್ನು ಅರ್ಪಿಸ್ತಾರೆ. ಇದರ ಮೂಲಕ ನಮಗೆ ಗೊತ್ತಾಗುತ್ತೆ ದೇವರು ನಮ್ಮನ್ನು ಎಷ್ಟರ ಮಟ್ಟಿಗೆ ಪ್ರೀತಿಸ್ತಾರೆ ಅಂತ. ಒಂದು ನಿಜವಾದಂತಹ ಘಟನೆಯನ್ನು ನಾನು ನಿಮಗೆ ಹೇಳ್ತೇನೆ. ಒಬ್ಬ ಇಪ್ಪತ್ತೊಂದು ವರ್ಷದ ಪ್ರಾಯದ ಹುಡುಗನಿಗೆ ಅಕಸ್ಮಾತಾಗಿ ಕಿಡ್ನಿ ಫೇಲ್ಯರ್ ಆಗುತ್ತೆ. ಕಿಡ್ನಿ ಫೇಲ್ಯರ್ ಆದಾಗ ಡಾಕ್ಟ್ರ್ ಹೇಳ್ತಾರೆ, ಎರಡು ಕಿಡ್ನಿನೂ ಹೋಗ್ಬಿಟ್ಟಿದೆ, ಏನು ಮಾಡೋದು, ಜೀವ ಉಳಿಸ್ಬೇಕಾದ್ರೆ ನಿಮ್ಮಲ್ಲೇ ಯಾರಾದರೂ ಕಿಡ್ನಿಯನ್ನು ಕೊಡಬೇಕು ಅಂತ. ಆಗ ತಂದೆ ತಾಯಿ ಯೋಚನೆ ಮಾಡ್ತಾರೆ, ನಾವು ಕಿಡ್ನಿಯನ್ನು ನಮ್ಮ ಮಗನಿಗೆ ಕೊಡ್ತೇವೆ, ಯಾಕಂದರೆ ನಮಗಿರೋದು ಒಬ್ಬನೇ ಮಗ, ಅವನು ಉಳಿಬೇಕು, ಅದಕ್ಕೋಸ್ಕರ ನಾವೇನು ಮಾಡ್ತೇವೆ, ನಮ್ಮ ಕಿಡ್ನಿಯನ್ನು ಅವನಿಗೆ ಕೊಡ್ತೇವೆ ಅಂತ ಹೇಳಿ ಮುಂದೆ ಬರ್ತಾರೆ. ಆಗ ತಾಯಿಯ ಕಿಡ್ನಿ ಮಗನಿಗೆ ಮ್ಯಾಚ್ ಆಗುತ್ತೆ. ಆಗ ಡಾಕ್ಟ್ರ್ ಹೇಳ್ತಾರೆ, ಆ ತಾಯಿಯ ಕಿಡ್ನಿ ಮ್ಯಾಚ್ ಆಗ್ತಾ ಇದೆ, ತಾಯಿ ಒಂದು ಕಿಡ್ನಿಯನ್ನು ಮಗನಿಗೆ ಕೊಡ್ಬೋದು ಅಂತ. ಅದಾದಮೇಲೆ ತಾಯಿ ಮಗನನ್ನು ಇಬ್ಬರನ್ನು ಕೂಡ ಆಪ್ರೇಷನ್ ಥಿಯೇಟ್ರಿಗೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದಾಗ ತಾಯಿಯ ಒಂದು ಕಿಡ್ನಿಯನ್ನು ಎತ್ತಿ ಮಗನಿಗೆ ಹಾಕ್ತಾರೆ. ಆಪ್ರೇಷನ್ ಸಕ್ಸಸ್ ಆಗುತ್ತೆ. ಆಗ ಮಗನ ಮುಖದಲ್ಲಿ ಸಂತೋಷವನ್ನು ನೋಡಬೇಕಾಗಿತ್ತು. ಯಾವ ರೀತಿಯಲ್ಲಿ ಅಂದರೆ, ತನ್ನ ತಾಯಿ ತಂದೆ ನನ್ನನ್ನು ಇಷ್ಟರ ಮಟ್ಟಿಗೆ ಪ್ರೀತಿಸ್ತಾರ. ಯಾಕಂದರೆ ನಾವು ಕೇಳ್ಬೋದು, ಮನೇಲಿ ಕೆಲವೊಂದು ಸರಿ ಮಕ್ಕಳು ಒಂದು ಕಂಪ್ಲೇಂಟನ್ನು ಹೇಳ್ತಾ ಇರ್ತಾರೆ. ಯಾವುದು ಅಂದರೆ, ನೀನು ನನ್ನನ್ನು ಮಗುವಾಗಿದ್ದಾಗ ಪ್ರೀತಿಸಿದ್ರಿ, ಈಗ ಬೆಳೆದ ಮೇಲೆ ನನ್ನನ್ನು ನೀವು ಪ್ರೀತಿಸ್ತಾ ಇಲ್ಲ ಅಂತ. ಆದರೆ ತಾಯಿಗೆ ತಂದೆಗೆ ಮಕ್ಕಳು ಎಷ್ಟೇ ದೊಡ್ಡವರಾಗಿದ್ರು ಕೂಡ ಅವರು ಮಕ್ಕಳಾಗೇ ಇರ್ತಾರೆ, ಅವರ ಮೇಲೆ ಪ್ರೀತಿ ಹಾಗೇನೇ ಇರುತ್ತೆ. ಆಗ ಆ ಯೌವನಸ್ಥ ಹುಡುಗನಿಗೆ ಅರ್ಥ ಆಗುತ್ತೆ, ನನ್ನ ತಂದೆ ತಾಯಿ ತಮ್ಮ ಜೀವಕ್ಕಿಂತ ಹೆಚ್ಚಾಗಿ ನನ್ನನ್ನು ಪ್ರೀತಿಸ್ತಾ ಇದ್ದಾರೆ, ತಮ್ಮ ಪ್ರಾಣವನ್ನು ಕೂಡ ಲಕ್ಷಿಸದೆ ನನಗೆ ನನ್ನ ತಾಯಿ ತಂದೆ ಕಿಡ್ನಿ ಕೊಡೋದಕ್ಕೆ ಮುಂದಾದರು ಅಂದರೆ ಅವರ ಪ್ರೀತಿ ಎಷ್ಟರ ಮಟ್ಟಿಗೆ ಅಂತ ಹೇಳಿ ಆತನಿಗೆ ತಂದೆ ತಾಯಿಯ ಪ್ರೀತಿ ಅರ್ಥ ಆಗುತ್ತೆ. ಅದೇ ರೀತಿಯಲ್ಲಿ ಇವತ್ತಿನ ದಿನ ನಾವು ಧ್ಯಾನಿಸಿದಂತಹ ವಾಕ್ಯ, ಪ್ರಭು ಯೇಸು ಸ್ವಾಮಿ ನಾವಿನ್ನೂ ಪಾಪಿಗಳಿರುವಾಗಲೇ, ನಾವು ನೋಡ್ಬೋದು, ಪಾಪಿಗಳನ್ನು ದ್ವೇಷಿಸ್ತಾರೆ. ಯಾರಾದರೂ ಪಾಪ ಮಾಡ್ತಾ ಇದ್ದಾರೆ ಅಂತಂದರೆ ಸಾಕು, ನಾವೇನು ಮಾಡ್ತೀವಿ, ಅವರಿಂದ ದೂರ ಇರೋದಕ್ಕೆ ನೋಡ್ತೀವಿ, ಯಾಕಂದರೆ ಅವರು ಪಾಪಿ ಅಂತ ಹೇಳಿ. ಆದರೆ ಯೇಸು ಸ್ವಾಮಿ ಆ ರೀತಿಯಲ್ಲಿ ನೋಡಲಿಲ್ಲ, ಬದಲಾಗಿ ಅವರ ಪ್ರೀತಿಯನ್ನು ವ್ಯಕ್ತಪಡಿಸ್ತಾರೆ. ಅವರ ಪ್ರಾಣ ತ್ಯಾಗದ ಮೂಲಕ ತೋರಿಸ್ತಾರೆ, ನಾನು ಇಷ್ಟರ ಮಟ್ಟಿಗೆ ಪ್ರೀತಿಸ್ತಾ ಇದ್ದೀನಿ ಅಂತ. ಒಂದು ಸರಿ ನಾವು ಶಿಲುಬೆಯನ್ನು ನೋಡಿದಾಗ ಗೊತ್ತಾಗುತ್ತೆ, ಎರಡು ಕೈಯನ್ನು ಶಿಲುಬೆ ಮೇಲೆ ಆಣಿ ಹೊಡೆದು ಆ ಕೈಯನ್ನು ಆ ರಕ್ತ ಸೋರುವಂತಹ ಅದನ್ನೆಲ್ಲ ನೋಡಿದಾಗ ನಮ್ಗೆ ಅರ್ಥವಾಗಬೇಕು, ಯೇಸು ಸ್ವಾಮಿ ಈ ಲೋಕದಲ್ಲಿ ನಮಗೋಸ್ಕರ ಮಾನವರಾಗಿ ಬಂದರು, ನಮ್ಮನ್ನು ಪ್ರೀತಿಸಿದ್ರು. ಆ ಪ್ರೀತಿಯ ಗುರುತಾಗಿ ಅವರು ಮರಣವನ್ನು ಅಪ್ಪನೋದು. ಆದ್ದರಿಂದ ಇವತ್ತಿನ ದಿನ ಈ ವಾಕ್ಯವನ್ನು ಧ್ಯಾನಿಸುವಾಗ ಆ ಸಮಯದಲ್ಲಿ ಯಾರೆಲ್ಲ ಪ್ರೀತಿಯನ್ನು ಕಳೆದುಕೊಂಡು, ಮಾನವನ ಪ್ರೀತಿಯನ್ನು ಹಂಬಲಿಸಿ, ಗಂಡನ ಪ್ರೀತಿಯನ್ನು, ಸಹೋದರರ ಪ್ರೀತಿಯನ್ನು, ತಂದೆ ತಾಯಿಯನ್ನ ಪ್ರೀತಿಯನ್ನು ಹುಡುಕಿ ಹುಡುಕಿ ಸೋತಿರುವಂಥ ನೀವು ಈ ವಾಕ್ಯವನ್ನು ಕೇಳಿಸಿಕೊಳ್ಳುವಾಗ ನಿಮ್ಮ ಮನಸ್ಸಲ್ಲಿ ನೀವು ಒಂದನ್ನು ಅರ್ಥ ಮಾಡ್ಕೊಳ್ಬೇಕು. ನಿಮಗೋಸ್ಕರ ಪ್ರೀತಿ ಮಾಡುವಂತಹ ದೇವರು ಸದಾ ಕಾಲಕ್ಕೂ ಜೀವಿತ ದೇವರಾಗಿದ್ದಾರೆ. ಆದ್ದರಿಂದ ನೀವು ಪ್ರೀತಿ ಇಲ್ಲದೆ ವಂಚಿತರಾದರೆ ಖಂಡಿತವಾಗ್ಲೂ ಒಮ್ಮೆ ಶಿಲುಬೆಯನ್ನು ನೋಡಿ ಆ ಪ್ರೀತಿ ನಿಮಗೆ ಅರ್ಥವಾಗುತ್ತೆ. ಈ ಸಮಯದಲ್ಲಿ ಎಲ್ಲರೂ ಕೂಡ ಕಣ್ಣುಗಳನ್ನು ಮುಚ್ಚಿಕೊಳ್ಳೋಣ. ಪ್ರಭು ಯೇಸು ಸ್ವಾಮಿ ನಮ್ಮನ್ನು ಪ್ರೀತಿಸುವ ಗುರುತಾಗಿ ಮರಣವನ್ನು ಅಪ್ಪುವಂತಹ ಆ ಒಂದು ಸಮಯವನ್ನು ಧ್ಯಾನಿಸೋಣ. ನಮ್ಮನ್ನು ಅತಿ ಹೆಚ್ಚಾಗಿ ಪ್ರೀತಿಸಿದಂತಹ ದೇವರು ತಮ್ಮ ಪ್ರಾಣಧಾರೆಯ ಮೂಲಕ ಅದನ್ನು ತೋರ್ಪಡಿಸಿದ್ದಾರೆ. ಅದನ್ನು ಅರಿತು ಪಾಪದಿಂದ ದೂರವಿದ್ದು ದೇವರನ್ನು ನಾವು ಪ್ರೀತಿಸುವಂತಹ ಮನಸ್ಸು ಮಾಡಿ ದೇವರ ಸೇವೆಗೆ ಮುನ್ನುಗ್ಗುವಂಥ ಮನಸ್ಸನ್ನು ದೇವರು ನೀಡುವಂತಾಗಲಿ ಎಂದು ಪ್ರಾರ್ಥಿಸುತ್ತಾ ಈ ಒಂದು ಪ್ರಾರ್ಥನೆಯನ್ನು ನಮ್ಮ ಪ್ರಭು ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡಿಕೊಳ್ಳುತ್ತಿದ್ದೇವೆ ನಮ್ಮ ಜೀವವುಳ್ಳ ತಂದೆಯೇ, ಆಮೇನ್.